ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಈ ದಿನದ ವಿಶೇಷತೆ ವಿವಾಹ. ಯಾವ ನಕ್ಷತ್ರ ಯಾವ ರಾಶಿಯವರಿಗೆ ವಿಳಂಬ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಇದು ಯಾವ ರಾಶಿ ಯಾವ ನಕ್ಷತ್ರ ಅನ್ನೋದು ಮುಖ್ಯ ಅಲ್ಲ. ಯಾವ ಲಗ್ನದವರು, ಯಾವ ಲಗ್ನ ಮತ್ತು ಅವರ ಕುಟುಂಬ ಸ್ಥಾನ ಅಂತ ಹೇಳ್ತೇವೆ. ಒಂದು ನಾಲ್ಕು ಏಳು ಹತ್ತು ಈ ಕುಟುಂಬ ಸ್ಥಾನ ಮತ್ತು ಒಂದು ಐದು ಒಂಬತ್ತು ಮೂಲ ತ್ರಿಕೋಣ ಸ್ಥಾನಗಳು, ಲಾಭ ಕೊಡೋ ಸ್ಥಾನಗಳು. ನಾಲ್ಕು ಕುಟುಂಬ ಸ್ಥಾನ ಅಂದರೆ ಮೇನ್ ಪಿಲ್ಲರ್ ಇದ್ದಂಗೆ. ಆ ಸ್ಥಾನಗಳಲ್ಲಿ ಅಶುಭ ಗ್ರಹಗಳು ಬಂದರೆ ಮತ್ತು ಶುಭ ಗ್ರಹಗಳು ಕೇಂದ್ರಾಧಿಪತಿಗಳು ಅಶುಭ ಸ್ಥಾನಕ್ಕೆ ಹೋದರೆ ವಿಳಂಬ ಆಗಂಥದ್ದು. ಮತ್ತು ವಿಶೇಷವಾಗಿ ಈ ಪೂರ್ವ ಪುಣ್ಯಯೋಗ ಅಂತ ಹೇಳ್ತೇವೆ, ಐದು ಒಂಬತ್ತು. ಆ ಪೂರ್ವ ಪುಣ್ಯ ಸ್ಥಾನಗಳಲ್ಲಿ ಏನಾದರೂ ಅವರಿಗೆ ಅಶುಭ ಗ್ರಹಗಳು ಬಂದು ಅಶುಭಗಳ ದೃಷ್ಟಿಯಾಗಿ ದೋಷ ಆದರೆ ವಿಳಂಬ ಆಗ್ತಾ ಹೋಗುತ್ತೆ, ಮೂಲ ಕಾರಣ ಇರುತ್ತೆ. ಮತ್ತು ಹಾಗೆ ಕಾಮನ್ ಆಗಿ ಜನರಲ್ ಹೆಂಗೆ ಥಿಂಕ್ ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಅಶ್ವಿನಿ, ಆಶ್ಲೇಷ, ಮಖ, ರೇವತಿ. ಅಶ್ವಿನಿ ಅಂದರೆ ಇಲ್ಲಿ ಕೇತು ನಕ್ಷತ್ರ ಆಗುತ್ತೆ. ಕೇತು ನಕ್ಷತ್ರಕ್ಕೆ ಯಾವಾದರೂ ಅಶುಭ ಗ್ರಹಗಳು ದೃಷ್ಟಿ ಹರಿಸಿದ್ರೆ, ಮತ್ತು ಇನ್ನೊಂದು ಹೆಂಗಿರುತ್ತೆ ಅಂದರೆ ಎಲ್ಲ ನಕ್ಷತ್ರದವರು ಎಲ್ಲದೂ ಪವರ್ ಇರಲ್ಲ, ಎಲ್ಲದೂ ದೋಷ ಆಗಲ್ಲ. ಅಲ್ಲಿ ಒಂದರಿಂದ ಮೂವತ್ತು ಡಿಗ್ರಿ ಇರುತ್ತೆ ಒಂದು ರಾಶಿಯಲ್ಲಿ. ಆ ರಾಶಿಯಲ್ಲಿ ಇರೋಂಥದ್ದು ಒಂದು ದಿನ ನಕ್ಷತ್ರ ಇಷ್ಟು ಅವಧಿ ಅಂತ ಇರುತ್ತೆ, ಇಪ್ಪತ್ನಾಲ್ಕು ತಾಸು ಒಂದು ನಕ್ಷತ್ರ ಇರುತ್ತೆ. ಅದು ವಿಷಗಟಿ, ಅಮೃತಘಟಿ ಮತ್ತು ವಿಷಗಟಿ ಆಗಿರುತ್ತದೆ. ಆ ವಿಷಗಟಿ ಸಂಧಿಸಿದಾಗ ಮಾತ್ರ ದೋಷ ಆಗುತ್ತದೆ. ನೋಡಿ, ಆಶ್ಲೇಷ ನಕ್ಷತ್ರದ ಮದುವೆ ಅನ್ನೋದಕ್ಕೆ ಅಯ್ಯೋ ಆಶ್ಲೇಷ ನಕ್ಷತ್ರ ಹೆಂಗೆ ಮಾಡೋದು ಗುರುಗಳೇ ಅಂತಾರೆ. ಆದರೆ ಎಲ್ಲರಿಗೂ ದೋಷ ಆಗಲ್ಲ. ಅದು ಅದು ಒಂದನೇ ಪಾದ ಇದೆ, ಎರಡಿದೆ, ಮೂರಿದೆ, ನಾಲ್ಕಿದೆ. ಅದು ರಾಶಿನ ಅವರ ರಾಶಿ ಮೇಲೆ ಏನಾದರೂ ಶುಭ ಗ್ರಹಗಳು ದೃಷ್ಟಿ ಹರಿಸಿದ್ರೆ ಆ ದೋಷ ಹೋಗಿಬಿಡುತ್ತೆ, ಗುರು ದೃಷ್ಟಿ. ಮತ್ತು ಪರ್ಟಿಕ್ಯುಲರ್ ಡಿಗ್ರಿ ಇವನ್ನೆಲ್ಲ ಯಾವಾಗ ಅರ್ಥ ಆಗುತ್ತೆ ನಮಗೆ ಅಂದರೆ, ನೀವು ನಿಮ್ಮ ಜಾತಕವನ್ನು ನಮ್ಮ ಹತ್ರ ತೆಗೆದುಕೊಂಡು ಬಂದು ಕುಲಂಕುಷವಾಗಿ ಲಗ್ನದಿಂದ ರಾಶಿಯಿಂದ ಯಾವ ನಕ್ಷತ್ರ ಎಷ್ಟು ಡಿಗ್ರಿಯಲ್ಲಿದೆ ಅನ್ನೋದು ಬಹಳ ಮುಖ್ಯವಾಗಿದೆ. ಈ ಶಾಸ್ತ್ರ ಬರೇ ಕುಜ ದೋಷ, ನಾಗದೋಷ, ಈ ದೋಷ ಅಂತ ಹೇಳ್ತೀವಿ ನಾವು, ಅದೇ ಮುಖ್ಯ ಅಲ್ಲ. ಇವನ್ನೆಲ್ಲನೂ ನೋಡ್ಬೇಕು ನಾವು. ಅವರ ಪೂರ್ವ ಪುಣ್ಯಗ್ರಹಗಳು, ಲಗ್ನಾಧಿಪತಿ, ಭಾಗ್ಯಾಧಿಪತಿಗಳು, ಕುಟುಂಬ ಸ್ಥಾನಾಧಿಪತಿ ಮತ್ತು ಷಷ್ಠಮ ಸ್ಥಾನ, ಅಷ್ಟಮ ಷಷ್ಠಮ ದ್ವಾದಶ ಅಂದರೆ ಆರು ಎಂಟು ಹನ್ನೆರಡು ದುಸ್ಥಾನಗಳು ಅಂತ ಹೇಳ್ತೀವಿ. ಆ ದುಸ್ಥಾನ ಗ್ರಹಗಳು ಏನಾದರೂ ಸಂಯೋಗ ಆದಲ್ಲಿ ಇವರಿಗೆ ವಿಳಂಬ ಆಗಂಥದ್ದು. ಇವನ್ನೆಲ್ಲ ಪೂರ್ಣವಾಗಿ ತಿಳ್ಕೊಬೇಕು. ನಮ್ಮ ಬಗ್ಗೆ ನಾವೇ ತಿಳ್ಕೊಬೇಕು, ನಾವೇ ಸರಿಪಡಿಸ್ಕೋಬೇಕು. ಯಾರು ನಮಗೆ ಹೇಳಲ್ಲ, ಆಯಿತಾ? ನಾವೇ ಹೋಗಿ ನಮ್ಮ ಬಗ್ಗೆ ಗುರುಗಳೇ ನೋಡಿ ನನ್ನ ಜಾತಕದಲ್ಲೇನಿದೆ, ನನ್ನ ಲಗ್ನದಲ್ಲೇನಿದೆ, ಇದನ್ನೆಲ್ಲ ನೀವು ಕೂಲಂಕುಷವಾಗಿ ನೋಡಬೇಕು, ತಿಳ್ಕೋಬೇಕು. ಒಂದು ನೀವು ಒಂದು ಜಾತಕ ಬರೆಸಿದ್ರೆ ಐನೂರು ರೂಪಾಯಿ ಅಂತ ತಿಳ್ಕೊಳ್ಳಿ, ಸಾವಿರ ಅಂತ ತಿಳ್ಕೊಳ್ಳಿ, ಆಯಿತಾ? ಇಡೀ ನಿಮ್ಮ ಜೀವನನೇ ತಿಳಿಸುತ್ತಲ್ಲ. ಮುಂದೆ ಮದುವೆ ಆಗೋದು ಯಾಕೆ ತೊಂದರೆ ಆಗ್ತಾಯಿದೆ, ಯಾಕೆ ಬಂದು ಬಂದು ಹೋಗ್ತಾ ಇದೆ, ಯಾಕೆ ವಿಳಂಬ ಆಗ್ತಾಯಿದೆ, ಗುರುಗಳೇ ಎಲ್ಲ ಇದೆ, ಜಾಬ್ ಇದೆ, ಎಲ್ಲ ಇದೆ, ಮದುವೆ ಆಗ್ತಾಯಿಲ್ಲ ನಮ್ಮ ಮಗನಿಗೆ, ಇದೇ ಕಾರಣ, ಇದೇ ಸಮಸ್ಯೆ ಆಗ್ತಾಯಿದೆ.
ಇಲ್ಲಿ ಆಶ್ಲೇಷ ನಕ್ಷತ್ರ ಅನ್ನೋದಕ್ಕೆ ನೀವು ತೊಂದರೆ ಅಂತ ತಿಳ್ಕೊಬೇಡಿ. ಇಲ್ಲಿ ಒಂದು ನಾಲ್ಕು ರಾಶಿಗೆ ಒಂದು ಎಂಡಿಂಗ್ ಪೊಸಿಷನ್ ಅಂತಿರುತ್ತೆ. ಆ ಸಮಯದಲ್ಲಿ ವಿಷಗಟಿಯಲ್ಲಿ ಆದರೆ ಅವರು ತೊಂದರೆ, ಅವ್ರದ್ದು ತೊಂದರೆ ಆಗಿರ್ತದೆ. ಆಶ್ಲೇಷ ನಕ್ಷತ್ರದವರಿಗೆ ಅತ್ತೆ ಇಲ್ದವ್ರಿಗೆ ಕೊಡಬೇಕು ಅಂತ ಶಾಸ್ತ್ರದಲ್ಲಿದೆ. ಮತ್ತು ಮೂಲಾ ನಕ್ಷತ್ರ ಮಾವನಿಗೆ ತೊಂದರೆ ಅಂತ ಇದೆ. ಆದರೆ ತೊಂದರೆ ಆಗ್ಬೇಕಂತಲೇ ಇಲ್ಲ. ಹೆಂಗೆ ನಾವು ಇದನ್ನು ತಿಳ್ಕೊಬೇಕು? ಶುಭದಿಂದ ತಿಳ್ಕೊಬೇಕು. ನಾವು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಹುಟ್ಟಿದವರು, ವೃಶ್ಚಿಕ ರಾಶಿಯವರೇ ಇವತ್ತು ರಾಜಕೀಯ ರಂಗದಲ್ಲಿ ಹೆಸರು ಕೀರ್ತಿ ಗೌರವ ಪಡೆಯೋರಾಗಿರ್ತಾರೆ ಸರ್ಕಾರದಲ್ಲಿ. ಅಂದರೆ ಇವತ್ತೆಲ್ಲರೂ ಎಮ್ ಎಲ್ ಎ ಆಗ್ತಾರಾ ನೋಡಿ. ಆ ಪರ್ಟಿಕ್ಯುಲರ್ ಡಿಗ್ರಿಯಲ್ಲಿ ಮತ್ತೆ ಶುಭ ಗ್ರಹಗಳ ಸಂಯೋಗದಿಂದ ಮತ್ತು ಅವರ ಪೂರ್ವ ಪುಣ್ಯ ಗ್ರಹಗಳ ಬಲದಿಂದ ಆಗಿರ್ತಾರೆ. ಆ ನಕ್ಷತ್ರದಲ್ಲಿ ಹುಟ್ಟೋತ್ತಿಗೆ ಆಗಿರಲ್ಲ. ಆ ನಕ್ಷತ್ರದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ಇರ್ತಾರೆ. ಆದರೆ ಎಲ್ಲರೂ ಅಧಿಕಾರ ಪಡೆಯೋಕ್ಕಾಗಿರುತ್ತಾ? ಆಗಿರಲ್ಲ. ಆ ರೀತಿಯೇ ಎಲ್ಲ ನಕ್ಷತ್ರದವರಿಗೂ ಎಲ್ಲರಿಗೂ ದೋಷ ಇದೆ ಅಂತ ನಾವು ಗಣನೆ ಮಾಡ್ಕೋಬಾರ್ದು. ಇದನ್ನು ಪರ್ಟಿಕ್ಯುಲರ್ ಆಗಿ ನೀವು ಅರ್ಥ ಮಾಡ್ಕೊಂಡಿದ್ದಾದರೆ ಇದನ್ನು ಪರಿಹಾರ ತಗೋಬೇಕು. ಏನಾದರೂ ಜನ್ಮ ಲಗ್ನದಲ್ಲಿ ಅಶುಭ ಗ್ರಹಗಳು ಬರೋದು, ಜನ್ಮ ಲಗ್ನದಲ್ಲಿ ಬಂತು ಅಂದರೆ ಸಪ್ತಮ ಸ್ಥಾನ ನೋಡೇ ನೋಡುತ್ತೆ. ಮತ್ತು ಕುಟುಂಬ ಸ್ಥಾನ ಅಲ್ಲಿ ಪಾಪಗಳು ಸಂಧಿಸಾದರೆ ಅಲ್ಲಿ ದೋಷ ಇದೆ ಅಂತ ಹೇಳಿಬಿಡುತ್ತೆ. ಆ ದೋಷ ಕಳೀರಿ, ಲಾಭ ಪಡೀರಿ. ಸಂತಾನ, ಮದುವೆ, ಮನೆ, ಏನೇ ಲಾಭ ನಿಮಗೆ ಯಾವುದೇ ಲಾಭ ಬೇಕಂದರೆ ಫಸ್ಟ್ ಕರ್ಮ ದೋಷ ಕಳಿಬೇಕು. ದೋಷ ಕಳಿ ಲಾಭ ಪಡಿ ಅಂತ. ನಾವೇನಾಗುತ್ತೆ, ಮದುವೆ ಆದ್ರೂ ಅದ್ರ ಸುಖ ಅನುಭವಿಸೋಕೆ ಬಿಡಲ್ಲ. ಏನೋ ಒಂದು ಈ ಬರೋ ಹುಡುಗಿ ಲಕ್ಕಿಂದ ನಿಮ್ಮ ಏನೋ ಒಂದು ದಶಾಭುಕ್ತಿ ಒಳ್ಳೇದಿತ್ತು, ಆ ಮೂಮೆಂಟ್ಗೆ ಆಗಿ ಹೋಗುತ್ತೆ. ಆದರೆ ಮುಂದಿನ ಜೀವನ ಚೆನ್ನಾಗಿರ್ಬೇಕಲ್ಲ. ನೀವು ನೂರಾರು ವರ್ಷ ಬಾಳಂತರು, ಆ ವಿವಾಹದಿಂದ ನಿಮ್ಮ ಕೊನೆಯವರೆಗೂ ನೆಮ್ಮದಿ ಪಡಿಬೇಕು. ಇದನ್ನ ಪಡೆಯೋಕೆ ಆಗ್ತಾ ಇಲ್ಲ. ಜಗಳ, ವಿರೋಧ, ಸಮಸ್ಯೆಗಳು ಬಂದು ಕೋರ್ಟ್ಗೆ ಹೋಗೋಂಥದ್ದು, ಇನ್ನೊಂದು ಡೈವರ್ಸ್ ಆಗೋಂಥದ್ದು, ಇವೆಲ್ಲ ಯಾಕಾಗುತ್ತೆ ಅಂದರೆ ಮುಂಚಿತನೇ ನಿಮ್ಮ ಜಾತಕ ತಿಳಿಸುತ್ತೆ, ನಾವು ತಿಳ್ಕೊಂಡ್ರಲ್ಲ ಅಷ್ಟೇ. ಯಾರು ಹೇಳಿಲ್ಲ ಸ್ವಾಮಿ ಅಂದರೆ ನೀವೇನು ಕೇಳಿರ್ತೀರಿ, ಸಾಲಾವಳಿ ಕೇಳಿರ್ತೀರಿ, ಅವ್ರು ಸಾಲಾವಳಿ ಇರ್ತಾರೆ. ನೀವು ಮುಂದಿನ ಕೇಳಿದ್ರೆ ಮುಂದಿನ ಹೇಳ್ತಾರೆ ಅವರು. ಫಸ್ಟ್ ಸಾಲಾವಳಿ ಅಷ್ಟೇ ಅಲ್ಲ, ಸಾಲಾವಳಿ ತಕ್ಕಂಗೆ ನಿಮ್ಮ ಪೂರ್ವ ಪುಣ್ಯ, ಸಪ್ತಮ ಸ್ಥಾನ, ಧನಸ್ಥಾನ, ಎಲ್ಲ ಭಾವಗಳನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ನಿಮಗೆ ದೇವರು ಆಲ್ರೆಡಿ ಇಂಥ ಹುಡುಗ ಬರಬೇಕು, ಇಂಥ ಹುಡುಗಿ, ಇಂಥ ಹುಡುಗ ಅಂತ ನಿರ್ಣಯ ಮಾಡಿರ್ತಾನೆ. ಆದರೆ ಅಲ್ಲಿ ದೋಷ ಏನಿದೆ ಅಂತ ಐಡೆಂಟಿಫೈ ಮಾಡಬೇಕು. ದೋಷ ಕಳೆದಾಗ ಲಾಭ ಸಿಗುತ್ತೆ. ನೀವೇನು ಆ ದೋಷ ಇಟ್ಕೊಂಡು ಮದುವೆ ಆಗಿದ್ದೆ ಆದರೆ ನಿಮಗೆ ಸಮಸ್ಯೆ ತಪ್ಪಿದ್ದಲ್ಲ. ಅದಕ್ಕೆ ಉದಾಹರಣೆ ಯಾರು? ಓ, ಬರೋ ಹುಡುಗಿಯಿಂದ ನಂಗೆ ಸಮಸ್ಯೆ ಆಯಿತು, ಬಂದ ಹುಡುಗನಿಂದ ಮದುವೆ ಆಯಿತು, ಹಿಂಗಾಯಿತು ಅನ್ನೋದು ಕಾರಣ ಮಾತ್ರ. ಈ ಕಾರಣದ ಮುಖ್ಯ ಏನು ಅಂತ ತಿಳ್ಕೊಬೇಕು. ಅದನ್ನು ನೀವು ಸರಿಯಾಗಿ ತಿಳ್ಕೊಂಡಿದ್ದು ಸರಿಯಾಗಿ ತಿಳ್ಕೊಳ್ಳಿ. ಇದನ್ನೆಲ್ಲ ತಿಳಿಸ್ಕೊಡೋಕ್ಕೆ ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ನಿಮ್ಮ ಆಗು ಹೋಗುಗಳ ಜೀವನದ ಸಂತಾನ ಇವೆಲ್ಲ ವಿಷಯಗಳನ್ನು ನಾವು ಕೂಲಂಕುಷವಾಗಿ ತಿಳಿಸಿ ನಿಮ್ಮ ಜಾತಕ ನಕ್ಷತ್ರ ರಾಶಿ ಬಲದಿಂದ ನಿಮ್ಮ ಆಗುಹೋಗುಗಳನ್ನು ತಿಳಿಸಿಕೊಡಲಾಗುವುದು ಈ ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ.
ಇದನ್ನೆಲ್ಲ ಅರ್ಥಕೊಂಡು ನೀವು ಜೀವನವನ್ನು ಸುಖಮಯವಾಗಿ ಮಾಡಿ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ.